ಗೃಹಲಕ್ಷ್ಮಿಯರ ಖಾತೆಗೆ ಗ್ಯಾರಂಟಿ ಹಣ ಧನಲಕ್ಷ್ಮಿ ಪ್ರಾಪ್ತಿಯಾಗಿದೆ. ಒಂದು ತಿಂಗಳ ಕಂತನ್ನ ಇದೀಗ ರಿಲೀಸ್ ಮಾಡಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇದು ಪಬ್ಲಿಕ್ ಟಿವಿಯ ನಿರಂತರ ವರದಿಯ ಇಂಪ್ಯಾಕ್ಟ್. ಗೃಹಲಕ್ಷ್ಮಿಯರ ಖಾತೆಗೆ ಧನಲಕ್ಷ್ಮಿ ಪ್ರಾಪ್ತಿಯಾಗಿದೆ. ಪಬ್ಲಿಕ್ ಟಿವಿಯ ನಿರಂತರ ವರದಿಯ ಇಂಪ್ಯಾಕ್ಟ್ ಇದು. ಸೆಪ್ಟೆಂಬರ್ ಗೃಹಲಕ್ಷ್ಮಿ ಹಣ ಮಹಿಳೆಯರ ಖಾತೆಗೆ ಜಮೆಯಾಗಿದೆ. ಹೊಸ ವರ್ಷದ ಹೊಸ್ತಿಲಲ್ಲಿ ಗೃಹಲಕ್ಷ್ಮಿ ಕಾಸನ್ನ ನೋಡುವ ಭಾಗ್ಯ ಗೃಹಿಣಿಯರಿಗೆ ಲಭ್ಯವಾಗಿದ್ದು, ಡಿಸೆಂಬರ್ನಲ್ಲಿ ಗೃಹಲಕ್ಷ್ಮಿಯರ ಕೈಗೆ ಸೆಪ್ಟೆಂಬರ್ನ ಕಂತು ಪ್ರಾಪ್ತಿಯಾಗ್ತಾ ಇರೋದು. ಫೆಬ್ರವರಿ, ಮಾರ್ಚ್ 2 ತಿಂಗಳ ಪಾವತಿ ಇನ್ನೂ ಕೂಡ ಬಾಕಿ ಇದೆ. ಒಟ್ಟಾರೆಯಾಗಿ 5 ತಿಂಗಳ ಪೆಂಡಿಂಗ್ ಇತ್ತು. ಆ ಪೈಕಿ ಒಂದು ತಿಂಗಳ ಕಂತಿನ 2,000 ರೂಪಾಯಿ ಪ್ರತಿ ಮನೆಯ ಯಜಮಾನಿಗೆ ಈಗಾಗಲೇ ಹಾಕಲಾಗಿದೆ. ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತನಾಡುವಾಗ 2 ಕಂತನ್ನ ಹಾಕ್ತೀವಿ ಅಂತ ಹೇಳಿದ್ರು. ಆದರೆ ಯಾವ ಮಂತದಂತ ಹೇಳಲ್ಲ ಅಂತ ಕೂಡ ಹೇಳಿದ್ರು. ಈಗ ನೋಡಿದ್ರೆ ಕೇವಲ ಒಂದೇ ಒಂದು ತಿಂಗಳ ಕಂತನ್ನ ಹಾಕಿದ್ದಾರೆ. ಸೊ ಇನ್ನುಳಿದಂತೆ ಯಾವಾಗ ಹಾಕ್ತಾರೆ ಗೊತ್ತಿಲ್ಲ. ಬಟ್ ಹೊಸ ವರ್ಷದ ಹೊಸ್ತಿಲಲ್ಲಿ ಈಗ ಒಂದು ಸ್ವಲ್ಪ ಗುಡ್ ನ್ಯೂಸ್ ಅಂತ ಹೇಳಬಹುದು ಗೃಹಿಣಿಯರಿಗೆ. ಗೃಹಲಕ್ಷ್ಮಿಯರು ಹಣ ಬರ್ತಾ ಇಲ್ಲ, ಯಾವಾಗ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಕೇಳಬೇಕೋ ಬೇಡವೋ ಅನ್ನುವಂತಹ ಗೊಂದಲದಲ್ಲೇ ಇದ್ರು. ಪಬ್ಲಿಕ್ ಟಿವಿ ಈ ಕುರಿತಾಗಿ ನಿರಂತರವಾಗಿ ವರದಿಯನ್ನ ಪ್ರಕಟ ಮಾಡಿತ್ತು. ಸೆಪ್ಟೆಂಬರ್ ತಿಂಗಳ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗುತ್ತೆ. ಕೆಲ ಮಹಿಳೆಯರ ಖಾತೆಗೆ ಮಾತ್ರ ಹಣ ಜಮಾವಣೆ, ಇನ್ನೂ ಕೆಲ ಗೃಹಲಕ್ಷ್ಮಿಯರಿಗೆ ಹಣವೇ ಬಂದಿಲ್ಲ. ಕೆಲವೇ ಕೆಲವು ಮಂದಿಗೆ ಹಾಕಿ ನೋಡಿ ನಾವು ಹಾಕಿದ್ದೀವಿ ಅಂತ ತೋರಿಸ್ಕೊಳ್ಳೋದಾಯ್ತು. ಪಕ್ಷದ ಕೆಲ ಗೃಹಿಣಿಯರಿಗೆ ಮಾತ್ರ ಹಣ ಬಂದಿಲ್ಲ, ಕಳೆದ ಮನೆಯವರಿಗೆ ಬಂದಿದೆ, ನಮಗ್ ಬಂದಿಲ್ಲ. ಕಳೆದ 3-4 ತಿಂಗಳಿನಿಂದ ಹಣ ಸರಿಯಾಗಿ ಬರ್ತಿಲ್ಲ ಅನ್ನುವಂತಹ ಆರೋಪ ಗೃಹಿಣಿಯರದು. ಆಗಸ್ಟ್ನಲ್ಲೇ ಲಾಸ್ಟ್ ಹಣ ಬಂದಿದ್ದು. ಆಗಸ್ಟ್ನಲ್ಲಿ 2,000 ಗ್ಯಾರಂಟಿ ಹಣ ನೋಡಿದ್ ಬಿಟ್ರೆ ಅದಾದ ಮೇಲೆ ಹಣನೇ ನಾವು ನೋಡಿಲ್ಲ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಕೌಂಟ್ ಚೆಕ್ ಮಾಡೋದೇ ಬಂತು. ಆದರೆ ಇವರು ಹಾಕ್ತಿಲ್ಲ ಅನ್ನುವಂಥ ಆರೋಪವನ್ನ ಮಹಿಳೆಯರು ಮಾಡ್ತಿದ್ದಾರೆ.
ಬ್ಯಾಲೆನ್ಸ್ ಬರಬೇಕು.
ಹಾಂ, ಅವರು ಕೊಡಲ್ಲ, ಯಾವಾಗ ಒಂದು ತಿಂಗ್ಳು ಕೊಡ್ತಾರಷ್ಟೆ.
ಹಾಂ, ಯೂಸ್ ಆಗ್ತಿದೆಯಾ? 2-2 ಸಾವಿರ ರೂಪಾಯಿ ಕೊಡ್ತೀವಿ ಅಂದರು, ಬರ್ತಾನೂ ಇಲ್ಲ ಸರಿಯಾಗಿ ಅದು. ಹಾಂ, ಲಾಸ್ಟು ಏನು ವರಮಹಾಲಕ್ಷ್ಮಿ ಬಗ್ಗೆ ಲಾಸ್ಟು?
ಇಲ್ಲ. ಹಾಂ, ಲಾಸ್ಟ್ ಹಬ್ಬಕ್ಕೆ ಲಾಸ್ಟ್, ಹಿಂಗೆ ಬಂದಿಲ್ಲ.
ಹಾಂ ಹಾಂ, ಹ್ಞೂ, ಈ ತಿಂಗ್ಳದ್ದು ಇನ್ನೂ ಹಾಕಿಲ್ಲ ಹಂಗಾದ್ರೆ.
ಹ್ಞೂ, ಅದೇನೋ ಗೊತ್ತಿಲ್ಲ, ನಾನು ಹೋಗಿಲ್ಲ ಅಲ್ಲಿಗೆ.
ಹಾಂ, ನಿಮ್ಮ ಹೆಸರಮ್ಮ?
ಹ್ಞೂ, ಪದ್ಮ.
ಏನು ಬಂದಿಲ್ಲ.
ಒಂದೇ ನಿಮಿಷ.
ದೀಪಾವಳಿಗೆ ಬಂತು ಲಾಸ್ಟ್ ಟೈಮು, ಮತ್ತೇನು September, October.
ದೀಪಾವಳಿ ಅಂದರೆ ಯಾವಾಗ? ಸೆಪ್ಟೆಂಬರ್ ಲಾಸ್ಟ್ ಬಂದಿದ್ದಾ? ಎಷ್ಟು ತಿಂಗ್ಳದ್ದು ಬಂದಿತ್ತು? ಒಂದು ನಿಮಿಷ, ನಿಮಿಷ, ನಿಮಿಷ. ಹಾಂ
ಮಧ್ಯದಲ್ಲಿ ತುಂಬ ದಿವಸ ಪೆಂಡಿಂಗ್ ನಿಂತೋಯ್ತು.
ಹಾಂ
ಆಮೇಲೆ ಒಂದು 2 ತಿಂಗಳದ್ದು ಏನೋ ಬಂದಿದೆ.
ಹಾಂ,
ಈಗ ಒಂದು 3-4 ತಿಂಗಳು ಪೆಂಡಿಂಗ್ ಅನಿಸುತ್ತೆ. ಇಲ್ಲ,
ಈಗ ಹೋದ ವಾರದಲ್ಲಿ ನಾವು ಹಾಕಿದ್ದೀವಿ ಅಂತ ಹೇಳಿದ್ರು.
ಹಾಂ, ನಮಗೆ ಬಂದಿಲ್ಲ.
2000 ಚೆಕ್ ಮಾಡಿದ್ರಾ?
ಚೆಕ್ ಮಾಡಿದ್ವಿ, ಇಲ್ಲ.
ಹಾಂ, ಯಾವಾಗ ಚೆಕ್ ಮಾಡಿದ್ರಿ?
ನಾವು ಹೋದ ವಾರದಲ್ಲಿ ಹೋಗಿ ಚೆಕ್ ಮಾಡ್ಕೊಂಬಂದಿದ್ದೀವಿ.
ಹಾಂ ಹಾಂ, ನಿನ್ನೆ ನಿನ್ನೆ.
ಈಗ ಸೋಮವಾರ ಹೋಗಿ ಮಾಡ್ಕೊಂಬಂದ್ವಿ, ನಿನ್ನೆ ಮಾಡ್ಕೊಂಬಂದ್ವಿ.
ಹಾಂ. ಹ್ಞೂ.
ಲಾಸ್ಟ್ ಟೈಮು ಫೋನಲ್ಲಿ ಮಕ್ಕಳು ಚೆಕ್ ಮಾಡಿದ್ರು, ಇರಲಿಲ್ಲ. ಈಗ ನಿನ್ನೆ ಮಾಡಿದ್ರು, ಇಲ್ಲ.
ಏನು ಹೇಳ್ತೀರಾ? ಹಾಕಿದೀವಿ ಅಂತ ಅವ್ರು ಹೇಳ್ತಿದ್ದಾರೆ. ನಾವೆಲ್ಲರಿಗೂ 2-2 ಸಾವಿರ ರೂಪಾಯಿ ಒಂದು ತಿಂಗಳದ್ದು ಸೆಪ್ಟೆಂಬರ್ ತಿಂಗಳದ್ದು ಬ್ಯಾಲೆನ್ಸ್ ಇತ್ತು, ಅದನ್ನು ಹಾಕಿದ್ದೀವಿ ಅಂತ. ಈಗ ಡಿಸೆಂಬರಲ್ಲಿ ಇದ್ದೀವಿ.
ನನ್ನ ಅಭಿಪ್ರಾಯ ಏನಂತ ಹೇಳ ಸರ್, ನಾನು ನನ್ನ ಮನ್ಸಿಗೆ ಏನು ತೋಚುತ್ತಂದರೆ, ಗೌರ್ಮೆಂಟ್ ಅವರು ದುಡ್ಡು ಕೊಡ್ತಾರೆ ಅಂತ ನಾವು ಇದು ಮಾಡ್ತಾ ಇಲ್ಲ. ಬಡವ್ರಿಗೆ ಏನು ಬೇಕೋ ಅದನ್ನು ಮಾಡಿ. ನೀವು ಏನು ಮಾಡ್ತೀರಾ, ನೀವು ದುಡ್ಡು ಕೊಡ್ತೀರಾ ಮಾಡ್ತೀರಾ ಅಂತ ನೀವೇನೋ 2000 ಕೊಡ್ತೀವಿ, ಬಸ್ ಫ್ರೀ ಅಂತ ಬಿಡ್ತೀರಾ. ಅದನ್ನು ಎಲ್ಲ ಹೊರೆನೂ ಬಡವ್ರ ಮೇಲೆ ಹಾಕ್ಬಿಡ್ತೀರಾ. ಶ್ರೀಮಂತರು, ಲೋ ಕ್ಲಾಸ್ನವರು ಎಲ್ಲ ತಗೊಳ್ತಾರೆ. ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಜೀವನ ಸಾಗಿಸೋದು.
ಅವ್ರು ಕೊಡ್ತಿರೋ ದುಡ್ಡು ಬರಲ್ಲ,
ನಾವು ಕಷ್ಟಪಡೋದು ಪಡ್ತೀವಿ, ಅದಕ್ಕೆ ಅವ್ರು ಕೊಡ್ತಾರಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ನೀವೇನು ಮಾಡ್ತೀರಾ, ನೀವು 2000 ಕೊಡ್ತೀವಿ, ಇದು ಅದು ಕೊಡ್ತೀವಿ, ಇದು ಕೊಡ್ತೀವಿ, ಫ್ರೀ ಬಸ್ ಬಿಡ್ತೀನಿ ಅಂತ ನಿಮ್ಗೆ ಅದು ಲಾಸ್ ಆಗೋದ್ನೆಲ್ಲ ಏನು ಮಾಡ್ತೀರಾ, ಎಲ್ಲಾದ್ರ ಮೇಲೆ ಇದು ಮಾಡಿ ಬಡವ್ರ ಮೇಲೆ ಹೊರೆ ಒರೆಸ್ಬಿಡ್ತೀರಾ.
ರೇಷನ್ ಕೊಡ್ತೀವಿ.
ಹಾಂ,
ಹೋಗ್ಲಿ, ಅದನ್ನಾರು ಕರೆಕ್ಟಾಗಿ ಕೊಟ್ಟರೆ ಏನೋ ಅನ್ಬೋದು, ಅದು ಕೊಡ್ತಿಲ್ವಲ್ಲ.
ಅದು ಕೊಡ್ತಾ ಇಲ್ಲ. ಇಷ್ಟು ದಿವಸ ನಾವು ಅವ್ರು ಕೊಟ್ಟು ನಾವೇನು ಜೀವನ ಸಾಗಿಸ್ತಾ ಇಲ್ಲ. ಇರೋದ್ರನ್ನ ಬೆಲೆ ಜಾಸ್ತಿ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವಿತ್ರ ಕಡ್ತಲ. ಪವಿತ್ರ, 2 ತಿಂಗಳ ಕಂತನ್ನ ಹಾಕ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಈಗ ನೋಡಿದ್ರೆ ಕೇವಲ ಒಂದು ಕಂತಿನ ಹಣ ಹಾಕಿದ್ದಾರೆ. ಅದರಲ್ಲೂ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಏನಿದು ಪ್ರಾಬ್ಲಮ್? ಯಾಕಿದನ್ನ ಎಲ್ರಿಗೂ ಒಟ್ಟಿಗೆ ಹಾಕ್ಲಿಕ್ಕೆ ಆಗ್ತಿಲ್ಲ?
ದಿವ್ಯ, ಈಗ 2 ತಿಂಗಳದ್ದು ಅಂದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದ್ದು ಅನುದಾನವೇ ಬಂದಿಲ್ಲ ಅಂತ ಇಲಾಖೆ ಹೇಳ್ತಾ ಇದೆ. ಸೊ ಹಾಗಾಗಿ ಆ ದುಡ್ಡು ಯಾವತ್ತು ಜಮೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಇಲಾಖೆ ಇನ್ನೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. Because ಅನುದಾನನೇ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು ಆರ್ಥಿಕ ಇಲಾಖೆಯಿಂದ ಇಲಾಖೆ ಹೇಳ್ತಾ ಇರುವಂತಹ ಮಾತು. ಸೊ ಹಾಗಾಗಿ ಫೆಬ್ರವರಿ ಮಾರ್ಚ್ ಕಂತನ್ನ ಹೊರತುಪಡಿಸಿ ಉಳಿದ ಕಂತು ಅಂದ್ರೆ ಸೆಪ್ಟೆಂಬರ್ ಕಂತು ಏನಿದೆ ಅದು ಈ ತಿಂಗಳ ಡಿಸೆಂಬರ್ಗೆ ತುಂಬಾ ಜನರಿಗೆ ಬಂದ್ ಬೀಳ್ತಾ ಇದೆ, ಅನೇಕ ಯಜಮಾಂತಿಯರಿಗೆ ಬಂದ್ ಬೀಳ್ತಾ ಇದೆ. ತುಂಬಾ ಜನ ಅದರ ಬಗ್ಗೆ ಸಂಭ್ರಮವನ್ನ ಕೂಡ ಹಂಚ್ಕೊಂಡ್ರು. ಬಟ್ ಒಂದಿಷ್ಟು ಅಕೌಂಟ್ಗಳಿಗೂ ಕೂಡ ಬಂದಿಲ್ಲ ಅನ್ನುವಂತಹ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ 2-3 ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಸಕಾಲಕ್ಕೆ ಬರ್ತಾ ಇರಲಿಲ್ಲ, ಸಾಕಷ್ಟು ತೊಂದರೆಗಳಿದ್ವು. ಈ ಬಗ್ಗೆ ಪಬ್ಲಿಕ್ ಟಿವಿಯಲ್ಲಿ ಸತತವಾಗಿ ವರದಿ ಕೂಡ ಬಿತ್ತರವಾಗಿತ್ತು. ಅದರ ಬೆನ್ನಲ್ಲೇ ಡಿಸೆಂಬರ್ ತಿಂಗಳಲ್ಲಿ ಅಂದ್ರೆ ಕಳೆದ 2 ವಾರಗಳ ಹಿಂದೆ ಸೆಪ್ಟೆಂಬರ್ ದುಡ್ಡನ್ನ ಕಂತನ್ನ ರಿಲೀಸ್ ಮಾಡಿರೋದಾಗಿ ಇಲಾಖೆಯಿಂದ ಕೂಡ ಸ್ಪಷ್ಟನೆ ಸಿಕ್ತು. ಈಗ ಅನೇಕರಿಗೆ ಮೆಸೇಜ್ ಕೂಡ ಬಂದಿದೆ. ಇನ್ನೊಂದಿಷ್ಟು ಮಹಿಳೆಯರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು ಯಾವ ಕಾರಣಕ್ಕೆ ಏನು ಅನ್ನುವಂಥದ್ದು ಇಲಾಖೆಯ ಸ್ಪಷ್ಟನೆಯನ್ನ ಕೊಡ್ಬೇಕು. ಸಾಕಷ್ಟು ಸಹಾಯವಾಣಿಗೂ ಕೂಡ ಕರೆಗಳು ಬರ್ತಾ ಇದೆ. ಬಟ್ ಒಂದು ಬಹುದೊಡ್ಡ ಗ್ಯಾರಂಟಿ ಪ್ರಾಜೆಕ್ಟ್ ಇದು. ಆದ್ರೆ ಇದನ್ನ ಅಂದ್ರೆ ಮಂತ್ಲಿ ಮಂತ್ಲಿ ಸರಿಯಾಗಿ ಬಾರದೆ ಸಮಸ್ಯೆ ಆಗ್ತಾ ಇದೆ. ಇವತ್ತು ಪಬ್ಲಿಕ್ ಟಿವಿ ಜೊತೆ ಒಂದ್ ಮಹಿಳೆ ಮಾತನಾಡ್ತಾ ಕಣ್ಣೀರಿಡ್ತಾ ಇದ್ರು, ನೀವು ಪಬ್ಲಿಕ್ ಟಿವಿಯಲ್ಲಿ ಗೃಹಲಕ್ಷ್ಮಿ ವಿಚಾರದ ಬಗ್ಗೆ ಸತತವಾಗಿ ವರದಿಯನ್ನ ಬಿತ್ತರ ಮಾಡ್ತಾ ಇದ್ರಿ, ಆ ದುಡ್ಡು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗಿತ್ತು ಅಂದ್ರೆ ನನಗೆ ಪ್ರತಿ ತಿಂಗಳ ಔಷಧದ ಖರ್ಚಿಗೆ ನಾನು ಆ ದುಡ್ಡನ್ನ ಅಂದ್ರೆ ಅದಕ್ಕೆ ಡಿಪೆಂಡ್ ಆಗ್ತಾ ಇದೆ. ಒಂದು ತಿಂಗಳು ಬಾರದೆ ಹೋದ್ರೆ ನನಗೆ ಔಷಧದ ಖರ್ಚಿಗೂ ಕೂಡ ಸಾಲ್ತಾ ಇರ್ಲಿಲ್ಲ ಅಂತ ಕಣ್ಣೀರಿಟ್ಟಿದ್ರು. ಅವರಿಗೆ ದುಡ್ಡು ಬಂದಿತ್ತು, ಆ ದುಡ್ಡನ್ನ ನೋಡಿ ಅವರು ಕೂಡ ಹರ್ಷ ವ್ಯಕ್ತಪಡಿಸ್ತಾ ಇದ್ರು. ಸೊ ಹಾಗಾಗಿ ತುಂಬಾ ಜನ ಮಹಿಳೆಯರಿಗೆ ಈ ದುಡ್ಡು ತುಂಬಾ ಅಗತ್ಯ ಅನ್ನುವಂತಹ ರೀತಿಯಲ್ಲಿರುತ್ತೆ. ಸೊ ಹಾಗಾಗಿ ಇಲಾಖೆ ಅಟ್ಲೀಸ್ಟ್ ಇದ್ರ ಬಗ್ಗೆ ತುಂಬಾ ಗಂಭೀರವಾಗಿ ಪರಿಗಣಿಸಿ ಪ್ರತಿ ತಿಂಗಳು ಕೊಟ್ಟ ಮಾತಿನಂತೆ ನಡಿಬೇಕಾಗಿದೆ. ಆದ್ರೆ ಒಂದು ಎಡವಟ್ಟು ಅಂದ್ರೆ ಫೆಬ್ರವರಿ ಮಾರ್ಚ್ ತಿಂಗಳ ದುಡ್ಡಿನಲ್ಲಿ ಯಾವುದೇ ರೀತಿ ಕ್ಲಾರಿಟಿ ಕೊಡದೇ ಇರೋದು.
ಓಕೆ,
ದಿವ್ಯಾ.
Thank you Pavitra ನಿಮ್ಮೆಲ್ಲ ಮಾಹಿತಿಗೆ.